ಇದು ಭತ್ತದ ಕತೆ, ಎಲ್ಲರೂ ಅಳವಡಿಸಿಕೊಳ್ಳಬೇಕಾಗಿದೆ. ಭತ್ತ ಬೆಳೆಯುವ ಎರಡು ಕುಟುಂಬಗಳಿದ್ದವು. ಒಬ್ಬರು ಬುದ್ಧಿವಂತರು, ಸರಿಯಾದ ಬೀಜೋಪಚಾರ ಮಾಡುತ್ತಿದ್ದರು. ಇನ್ನೊಂದು ಕುಟುಂಬ ನಿರ್ಲಕ್ಷ್ಯ, ಯಾವುದೇ ಬೀಜೋಪಚಾರ ಮಾಡುತ್ತಿರಲಿಲ್ಲ. ಹವಾಮಾನದಲ್ಲಿ ಬದಲಾವಣೆ ಬಂದಾಗ ಜೊತೆಗೆ ತಂದಿತ್ತು ಕೀಟ, ರೋಗ, ತೀವ್ರ ಶೀತದಿಂದ ಒತ್ತಡ, ಅನಪೇಕ್ಷಿತ ಮಳೆ, ಬರಗಾಲ, ಹೀಗೆ ಹಲವು ಸಂಕಟಗಳ ಸರಮಾಲೆ. ಅಹಂಕಾರಿ ಬೀಜಗಳ ಕುಟುಂಬ ತನ್ನ ಸೊಕ್ಕನ್ನು ಕಳೆದುಕೊಂಡವು. ಬುದ್ಧಿವಂತ ಬೀಜಗಳ ಕುಟುಂಬ ಸ್ಥಿರವಾಗಿ ನಿಂತವು. ಬದುಕುವುದು ಕಷ್ಟವಾಯಿತು ಮತ್ತು ಕಳೆದುಕೊಂಡರು ತಮ್ಮ ಗುರುತನ್ನು. ಬುದ್ಧಿವಂತರ ಯಶಸ್ಸು ಇನ್ನೂ ಎತ್ತರಕ್ಕೆ ಏರಿತು. ಅಹಂಕಾರಿ ಬೀಜಗಳ ಕುಟುಂಬದ ಸೊಕ್ಕು ಮುರಿಯಿತು. ಕೇಳಿದವು, ಹೇಗಾಯಿತು ಈ ವಿಸ್ಮಯ ಎಂದು. ಬುದ್ಧಿವಂತರು ಹೇಳಿದರು, ಆರಂಭದಿಂದಲೇ ಸರಿಯಾದ ಬೀಜೋಪಚಾರವನ್ನು ಅಳವಡಿಸಿಕೊಂಡರೆಂದು. ಸರಿಯಾದ ಬೀಜೋಪಚಾರ ಎಂದರೆ Vibrance Integral, ಕೀಟನಾಶಕ, ಶಿಲೀಂಧ್ರನಾಶಕ ಮತ್ತು ಒತ್ತಡ ಸಹಿಷ್ಣು ಟ್ರಿಪಲ್ ಶಕ್ತಿಯೊಂದಿಗೆ. Syngenta ದ Vibrance Integral ಖಚಿತಪಡಿಸುವುದು ಗುಣಮಟ್ಟದ ಇಳುವರಿಗಾಗಿ ಗರಿಷ್ಠ ಮೊಳಕೆಯೊಡೆಯುವಿಕೆ. ಯಾಕಂದರೆ ಆರಂಭದಿಂದಲೇ ಸರಿಯಾಗಿದ್ದರೆ ಉಪಚಾರ, ಆಗಲೇ ಹೆಚ್ಚು ಮೊಳಕೆಯೊಡೆದು ಸಿಗುವುದು ಆರೋಗ್ಯಕರ ಬೆಳೆಯ ಯಶಸ್ಸು. Vibrance Integral ಅನ್ನು ಭತ್ತದಲ್ಲಿ ಪ್ರತಿ 1 ಕೆಜಿ ಬೀಜಕ್ಕೆ 3 ಮಿಲಿಲೀಟರ್ ಬಳಸಿ. Vibrance Integral ಒಂದು ಸರಿಯಾದ ಬೀಜೋಪಚಾರ. ಇದು ನೀಡುವುದು ಟ್ರಿಪಲ್ ರಕ್ಷಣೆ.